ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ಸ್ವಲ್ಪ ತಮಿಳುನಾಡಿನ ರಾಜಕೀಯದ ಬಗ್ಗೆ ಮಾತಾಡೋಣ ಅಂತ ನನಗನ್ನಿಸ್ತು. ಯಾಕಪ್ಪ ಅಂದರೆ ಮೊದಮೊದಲು ಅಂದರೆ ಸ್ಟಾರ್ಟಿಂಗಲ್ಲಿ ಇದಕ್ಕೂ ಮುಂಚೆ ಒಂದು 30-40 ವರ್ಷಗಳ ಹಿಂದೆ ತಮಿಳುನಾಡಲ್ಲಿ DMK ಮತ್ತು AIADMK ಪಕ್ಷಗಳನ್ನು ಬಿಟ್ಟು ಇನ್ಯಾವುದೇ ಪಕ್ಷಗಳು, ರಾಷ್ಟ್ರೀಯ ಪಕ್ಷ ಆಗಲಿ ಪ್ರಾದೇಶಿಕ ಪಕ್ಷ ಆಗಲಿ, ಯಾವೂ ಕೂಡ ತನ್ನ ಪ್ರಾಬಲ್ಯವನ್ನು ತೋರಿಸಲಿಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ. ಅಂತಹ ಒಂದು ಜಾಗದಲ್ಲಿ BJP ಇವತ್ತು ಒಂದು ರಣರಂಗವನ್ನೇ ಸೃಷ್ಟಿ ಮಾಡ್ತಾ ಇದೆ. ಮತ್ತು ಕೆ annamalai ಅವರ ನೇತೃತ್ವದಲ್ಲಿ BJPಯ ಅಲೆ ತಮಿಳುನಾಡಲ್ಲಿ ಜೋರಾಗ್ತಾ ಇದೆ ಸ್ನೇಹಿತರೆ. ಅದು ಏನು ಅಂತ ಹೇಳ್ತೀನಿ, ಕೇಳ್ತಾ ಹೋಗಿ. ಅದಕ್ಕೆ ಮುಂಚೆ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಈ DMK ಮತ್ತು AIADMK ಇದಾವಲ್ಲ, ಆ ಪಾರ್ಟಿಗಳು ಮೊದಲು BJP ಅಥವಾ ಕಾಂಗ್ರೆಸ್ ಸಮಾವೇಶ ಆದರೆ ಹೋಗಿಬಿಟ್ಟು ಅಲ್ಲಿಗೆ, ಅಂದರೆ ಅವ್ರ ಪಾರ್ಟಿಯವ್ರು ಯಾರು ಇರ್ತಾರಲ್ಲ, ಹೋಗಿಬಿಟ್ಟು ಅಲ್ಲಿದ್ದಂತಹ ಖಾಲಿ ಚೇರುಗಳನ್ನ ಫೋಟೋ ಹೊಡೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಸಂತೋಷವನ್ನು ಪಡ್ತಾ ಇದ್ರು. ನೋಡಿ, BJPಯ ಒಂದು ಸಮಾವೇಶಕ್ಕೆ ಒಬ್ಬರು ಜನನೇ ಇಲ್ಲ, ಬರೀ ಖಾಲಿ ಚೇರುಗಳಿಗೆ ಸಮಾವೇಶ ಭಾಷಣವನ್ನು ಮಾಡಿದ್ದಾರೆ BJP ನಾಯಕರು ಅಂತ ಹೇಳ್ತಾ ಇದ್ರು. ಆದರೆ ಈಗ ಕಾಲ ಬದಲಾಗಿದೆ. ಕೆ annamalaiಯವರ ನೇತೃತ್ವದಲ್ಲಿ ಒಂದು ಸಮಾವೇಶ ನಡೆಯುತ್ತೆ, ಎನ್ ಮಣ್ ಎನ್ ಮಕ್ಕಳ್ ಅನ್ನೋ ಒಂದು ಸಮಾವೇಶ. ಆ ಸಮಾವೇಶದಲ್ಲಿ ಲಕ್ಷಾಂತರ ಮಹಿಳೆಯರು ಭಾಗವಹಿಸಿರ್ತಾರೆ. ಯಾಕಪ್ಪ ಅಂದರೆ ಅದು ಮಹಿಳೆಯರ ಸಮಾವೇಶನೇ ಆಗಿರುತ್ತೆ ಜಾಸ್ತಿ. ಅದು ನಡೆದಿದ್ದು ಮಧುರವಾಯಿಲ್ ಅನ್ನೋ ಒಂದು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ನಡೆದಿರುತ್ತೆ. ಮತ್ತು ಅದು ಅಲ್ದಿರ ಸುಮಾರು 10ರಿಂದ 15 ಜನ ಬೇರೆ ಪಕ್ಷದ ಶಾಸಕರು annamalaiಯವರ ಜೊತೆ ಬರ್ತೀವಿ, annamalaiಯವರಿಗೆ ಬೆನ್ನೆಲುಬಾಗಿ ನಾವು ನಿಲ್ತೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಅದು annamalaiಯವರಿಗೂ ಕೂಡ ಒಂದು ರೀತಿಯಾದಂತಹ ಬೆಂಬಲವೇ ಸರಿ. ಯಾಕಪ್ಪ ಅಂತಂದರೆ ಈಗ ಮೊದಲು BJPಯಲ್ಲಿ ಬೇಸ್ಮೆಂಟ್ ಆಗ್ತಾ ಇರೋದ್ರಿಂದ ಏನಾಗುತ್ತೆ, ಹೊಸಬ್ರನ್ನೇ ನಾವು ತಯಾರು ಮಾಡ್ತೀವಿ ಅಂತ ಹೋದರೆ ಇನ್ನೂ ತುಂಬ ವರ್ಷಗಳು ಬೇಕಾಗುತ್ತೆ. ಇನ್ನೂ 30 ವರ್ಷ 40 ವರ್ಷಗಳು ಬೇಕಾಗುತ್ತೆ BJP ಅಲ್ಲಿ ಗಟ್ಟಿಯಾಗಿ ನೆಲೆ ನಿಲ್ಲೋದಕ್ಕೆ. ಮತ್ತು ಅದಲ್ದಿರ ಒಂದು ವಿಜಯ್ ಅವರ ಒಂದು ಪಕ್ಷ ಬೇರೆ ಬರ್ತಾ ಇದೆ. ಇದೆಲ್ಲದನ್ನೂ ನೋಡಿಕೊಂಡಂತಹ annamalai ಬೇರೆ ಪಕ್ಷದಿಂದ ಶಾಸಕರನ್ನು ಸೆಳೆಯುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ.
2026ರಲ್ಲಿ ತಮಿಳುನಾಡಿನಲ್ಲಿ ಎಲೆಕ್ಷನ್ ಶುರುವಾಗುತ್ತೆ. ಆ ಎಲೆಕ್ಷನ್ ಹೊತ್ತಿಗೆ BJP 4 ಸೀಟುಗಳನ್ನ ಗೆದ್ದಿರುವ BJP ಅದು ಎಷ್ಟು ಕೇರುತ್ತೋ ಗೊತ್ತಿಲ್ಲ. ಅಣ್ಣಾಮಲೈಯವರು ಕೂಡ ಅರವಕುರುಚಿ ಎನ್ನೋ ವಿಧಾನಸಭಾ ಕ್ಷೇತ್ರದಲ್ಲಿ ನಿಂತು ಸೋತಿದ್ರು ಸ್ನೇಹಿತರೆ. ಸೋತಿದ್ರು ಕೂಡ ಸುಮಾರು 68,000 ಮತಗಳನ್ನ ಪಡೆದಿದ್ರು ಅಣ್ಣಾಮಲೈಯವರು. ಅಣ್ಣಾಮಲೈಯವರು ನಿಮಗೆ ಗೊತ್ತಿರೋ ಹಾಗೆ ಚಿಕ್ಕಮಗಳೂರಲ್ಲಿ ಪೊಲೀಸ್ ಆಗಿದ್ದಂಥವ್ರು, IPS ಅಧಿಕಾರಿ ಆಗಿದ್ದಂಥವ್ರು. ರಾಜೀನಾಮೆಯನ್ನು ಕೊಟ್ಟು ಅಲ್ಲಿಗೋಗಿ ಸದ್ಯಕ್ಕೆ BJPಯನ್ನು ಈ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅವರು ಆ ಸಮಾವೇಶದಲ್ಲಿ ಹೇಳ್ತಾರೆ ಸ್ನೇಹಿತರೆ, ಮೋದಿಯವರ ಬಗ್ಗೆ, ಮೋದಿಯವರಿಗೆ ಹೆಣ್ಣು ಮಕ್ಕಳ ಮೇಲೆ ತುಂಬ ಗೌರವ ಇದೆ. ಮೋದಿಯವರು ಇಷ್ಟೆಲ್ಲ ಮಾಡಿದರೂ ಕೂಡ ಅವರು ತಮ್ಮ ತಾಯಿ ಹೀರಾಬೇನ್ ಅವರು ಯಾವ ರೀತಿ ಹೇಳ್ತಾರೋ ಅದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇದ್ರು. ಇದು ಮೋದಿಯವರು ಮಹಿಳೆಗೆ ಕೊಡುವ ಗೌರವ ಅನ್ನೋ ಮಾತನ್ನು ಹೇಳಿದ್ದಾರೆ. ಇದುವರೆಗೆ ಇರುವಂತಹ ಪ್ರಾದೇಶಿಕ ಪಕ್ಷಗಳು ಹೆಣ್ಣು ಮಕ್ಕಳಿಗೆ ಚಿನ್ನದುಂಗುರ ಮತ್ತು ಹೆಣ್ಣು ಮಕ್ಕಳು ಹುಟ್ಟಿದರೆ TV ಕೊಡುತ್ತೇವೆಂದು ಬಿಟ್ಟಿ ಒಂದು ಭಾಗ್ಯಗಳನ್ನು ಕೊಡುತ್ತೇವೆ ಎಂದು ಉಪದೇಶ ಮಾಡಿದ್ದಾರೆ. ಆದರೆ ಮೋದಿಯವರು ಆ ರೀತಿ ಮಾಡಿಲ್ಲ. ಹೆಣ್ಣು ಮಕ್ಕಳ ಗೌರವವನ್ನು ಕಾಪಾಡುವ ನಿಟ್ಟಿನಲ್ಲಿ ಸುಮಾರು 11 ಕೋಟಿ ಶೌಚಾಲಯಗಳನ್ನು ಭಾರತ ದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಆ 11 ಕೋಟಿ ಶೌಚಾಲಯಗಳ ಪೈಕಿ 55 ಲಕ್ಷ ಶೌಚಾಲಯಗಳು ನಮ್ಮ ತಮಿಳುನಾಡಿನಲ್ಲೇ ಆಗಿವೆ. ಇದು ಮೋದಿಯವರು ತಮಿಳುನಾಡಿಗೆ ಕೊಡ್ತಿರುವಂತಹ ಗೌರವ, ತಮಿಳುನಾಡಿನ ಮೇಲೆ ಇರುವಂಥ ಕಾಳಜಿ ಈಗೆಲ್ಲ ಅವರು ಮಾತಾಡಿದ್ದಾರೆ. ಸ್ನೇಹಿತರೆ, ಮತ್ತೆ ಇನ್ನು ಮುಂದುವರೆದು ಏನಂತ ಮಾತಾಡಿದ್ದಾರೆ ಅಂದರೆ, ಇದುವರೆಗೂ ಆಡಳಿತಕ್ಕೆ ಬಂದಿರುವ ಪಕ್ಷಗಳು ಚೆನ್ನೈ ನಗರಕ್ಕೆ ಸರಿಯಾದ ಕುಡಿಯುವ ನೀರನ್ನು ಪೂರೈಕೆ ಮಾಡಿಲ್ಲ, ಚೆನ್ನೈ ನಗರದ ರಸ್ತೆಗಳು ಸರಿಯಿಲ್ಲ, ಚೆನ್ನೈ ನಗರ ಇನ್ನೂ ಅಭಿವೃದ್ಧಿಯನ್ನು ಕಂಡಿಲ್ಲ. ಹೀಗೆ ಅಭಿವೃದ್ಧಿ ಕಾಣದೇ ಇರುವುದಕ್ಕೆ ಈ ರಾಜಕೀಯ ಪಕ್ಷಗಳೇ ಕಾರಣ ಎಂಬಂತಹ ಮಾತನ್ನು ಕೂಡ ಅಣ್ಣಾಮಲೈಯವರು ಈ ಒಂದು ಸಮಾವೇಶದಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುಂದಿನ ದಿನಗಳಲ್ಲಿ BJPಗೆ ಅತಿ ದೊಡ್ಡ ಸವಾಲಿದೆ ತಮಿಳುನಾಡಲ್ಲಿ. ಆದರೂ ಕೂಡ ಒಂದು ಹೆಜ್ಜೆ ಮುಂದಿದೆ ಅಂದರೂ ಕೂಡ, ಒಂದು ಹೆಜ್ಜೆ ಮುಂದೆ ಅಂದರೆ DMK AIADMKಗಳಿಗಿಂತ ಮುಂದೆ ಅಂತ ಅಲ್ಲ, ಸ್ಟಾರ್ಟಿಂಗ್ ಹುರುಪು ಏನಿದೆ ಅದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಇನ್ನೂ ಕೂಡ ಮುಂದಿನ ದಿನಗಳಲ್ಲಿ ತಮಿಳುನಾಡಲ್ಲಿ 15 ಲಕ್ಷ ಜನರನ್ನು ಒಟ್ಟಿಗೆ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡುವ ಒಂದು ಆಯೋಜನೆ ಕೂಡ ಇದೆ ಅಂತ ಹೇಳ್ಬಿಟ್ಟು ಕೇಳಿ ಬರ್ತಾ ಇದೆ ಸ್ನೇಹಿತರೆ. ಮತ್ತು ಇನ್ನೂ ಒಂದು ಮಾತನ್ನು ಹೇಳಿದ್ದಾರೆ ಕಾಂಗ್ರೆಸ್ನವರು. ಹೇಳ್ತಾರೆ, ರಾಮ ಮಂದಿರ ರಾಮ ಮಂದಿರ ರಾಮ ಮಂದಿರವನ್ನು ಕಟ್ಟಿದರೆ ಏನಾಗುತ್ತೆ ಅನ್ನೋ ಒಂದು ಮಾತನ್ನು ಕೇಳ್ತಾರೆ. ಆದರೆ ರಾಮ ಮಂದಿರವನ್ನು ಕಟ್ಟಿರೋದ್ರಿಂದ ಸುಮಾರು 24,000 ಕೋಟಿ ರುಗಳು ಉತ್ತರ ಪ್ರದೇಶದ ಸರ್ಕಾರಕ್ಕೆ ಆದಾಯವಾಗಿ ಬರ್ತಾ ಇದೆ. ಇದು ದೇವಾಲಯಗಳಿಗಿರುವ ಶಕ್ತಿ ಅನ್ನೋ ಒಂದು ಮಾತನ್ನು ಕೂಡ annamalai ಹೇಳಿದ್ದಾರೆ. ಮತ್ತು ನಮ್ಮ ತಮಿಳುನಾಡಿನಲ್ಲಿ ಲಕ್ಷಾಂತರ ದೇವಾಲಯಗಳಿವೆ. ಆದರೆ ಆ ಯಾವ ದೇವಾಲಯಗಳನ್ನು ಕೂಡ ನಮ್ಮ ಸರ್ಕಾರಗಳು ಅಭಿವೃದ್ಧಿ ಮಾಡಿಲ್ಲ. ನಮ್ಮ ತಮಿಳುನಾಡಿನಲ್ಲಿ 1000 ವರ್ಷಗಳ ಹಿಂದಿನ ದೇವಾಲಯಗಳಿದ್ದರೂ ಕೂಡ ಅಭಿವೃದ್ಧಿ ಮಾಡದೆ ಅವನ್ನು ಪ್ರೇಕ್ಷಣೀಯ ಸ್ಥಳಗಳನ್ನಾಗಿ ಮತ್ತು ಪ್ರವಾಸಿ ತಾಣಗಳನ್ನಾಗಿ ಮಾಡದೆ ನಮ್ಮ ತಮಿಳುನಾಡಿನ ಅಭಿವೃದ್ಧಿಯನ್ನು ಕುಂಠಿತವಾಗುವಂತೆ ನೋಡಿಕೊಂಡಿದ್ದಾರೆ ಅನ್ನೋ ಮಾತನ್ನು ಕೂಡ ನಮ್ಮ annamalaiಯವರು ಹೇಳಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಅದೇನೇ ಇರಲಿ, ರಾಜಕೀಯ ಅಂದಮೇಲೆ ಒಬ್ಬರ ಮೇಲೊಬ್ಬರು ಕೆಸರೆರಚಾಟ ಮಾಡುವುದು ಸಾಮಾನ್ಯವೇ. ಆದರೆ ಇಲ್ಲಿಂದ ಅಲ್ಲಿಗೆ ಹೋಗಿರುವಂತಹ, ಅಂದರೆ ಇಲ್ಲಿಂದ ಅಲ್ಲಿಗೆ ಅಂದರೆ ಇಲ್ಲಿ ಪೊಲೀಸ್ ಆಫೀಸರ್ ಆಗಿದ್ದಂಥವರು ತಮ್ಮ ಹುಟ್ಟೂರಾದಂತಹ ತಮಿಳುನಾಡಲ್ಲಿ ಏನಂತಾರೆ BJPಯನ್ನು ಈ ರೀತಿ ಬೆಳೆಸ್ತಾ ಇರೋದು ಒಂಥರ ಸಂತೋಷನೇ ಸರಿ. ನಾನೊಬ್ಬ BJP ಅಭಿಮಾನಿ ಆಗಿಲ್ಲ ಅಂದರೂ ಕೂಡ ನಾನು ಹೇಳ್ತಿದ್ದೀನಿ, ಸಂತೋಷನೇ ಸರಿ. ಅವರಿಗೆ ಇನ್ನೂ ಕೂಡ ಯಶಸ್ಸು ಸಿಗಲಿ ಅಂತ ಈ ಒಂದು ವಿಡಿಯೋದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನಿಮ್ಗೇನು ಅನಿಸುತ್ತೆ ಪ್ಲೀಸ್ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.